ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ rekha ಕನ್ನಡತಿ. ಇಂದು ನಾವು ರಾಯರ ಮಹಿಮೆಯ ಬಗ್ಗೆ ತಿಳಿಯೋಣ. ರಾಯರ mhahime ಎಷ್ಟು ಅಗಾಧವಾಗಿ ಜನರಲ್ಲಿ, ಭಕ್ತರಲ್ಲಿ ತುಂಬಿದೆ ಅಂದರೆ, ರಾಯರಿದ್ದಾರೆ ಅನ್ನೋ ಒಂದೇ ಒಂದು ವಾಕ್ಯ ಪ್ರತಿಯೊಬ್ಬ ಭಕ್ತನಲ್ಲೂ ಒಂದು ಚೈತನ್ಯವನ್ನು ಮೂಡಿಸ್ತಾ ಇದೆ. ಹಾಗಾಗಿ ಇಂದು ರಾಯರ ಒಂದು pavdagalu, ರಾಯರ ಮಹಿಮೆಗಳು ಎಷ್ಟು ಪ್ರಾಮುಖ್ಯತೆ ಹೊಂದಿದೆ, ರಾಯರ ಮೇಲೆ ಅಪಾರವಾದ ನಂಬಿಕೆ ಭಕ್ತರಲ್ಲಿ ತುಂಬಿದೆ. ಕೇವಲ ರಾಯರಷ್ಟೇ ಅಲ್ಲ, ರಾಯರಲ್ಲಿರ್ತಕ್ಕಂತಹ, ರಾಯರಿಂದ ನಮಗೆ ಆಶೀರ್ವಾದ ಪಡೆದು ಕೊಡಿಸ್ತಕ್ಕಂತಹ mantrakshte ಕೂಡ ತುಂಬ ಶಕ್ತಿಶಾಲಿ ಮತ್ತು ಮಹಿಮೆಯನ್ನು ಹೊಂದಿದೆ. ಮಂತ್ರಾಕ್ಷತೆಯ ಒಂದು ಶಕ್ತಿ ಏನು ಅನ್ನೋದನ್ನು ಒಂದು ಪುಟ್ಟ ಕಥೆಯೊಂದಿಗೆ ನೋಡೋಣ ಬನ್ನಿ. ನೋಡಿ, ರಾಘವೇಂದ್ರ ಸ್ವಾಮಿಗಳು ಅಂದರೆ Rayaru ಅನೇಕ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಹೇಳ್ಕೊಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ಇರ್ತಾನೆ. ಅವನು ತನ್ನ ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸ್ಕೊಂಡು ರಾಯರ ಹತ್ರ ಬಂದು, ನಾನು ತುಂಬ ಬಡತನದಲ್ಲಿದ್ದೀನಿ ಅಂತ ಹೇಳಿ ತನ್ನ ಕಷ್ಟವನ್ನು ತೋಡ್ಕೊಂಡು ನನ್ನನ್ನು ಅನುಗ್ರಹಿಸಬೇಕು ಅಂತ ಆ ವಿದ್ಯಾರ್ಥಿ ಕೇಳ್ಕೊತಾನೆ. ಆಗ Rayaru ಅಂದರೆ ರಾಘವೇಂದ್ರ ಸ್ವಾಮಿಗಳು ಸ್ನಾನದ ಸಮಯದಲ್ಲಿದ್ದ ಕಾರಣ ಅವರು ನನ್ನ ಹತ್ರ ಈಗ ಏನೂ ಇಲ್ವಲ್ಲ ಅಂತ ಹೇಳ್ತಾರೆ. ಆಗ ನೀವೇನು ಕೊಟ್ಟರು ನನಗೆ ಅದೇ ಮಹಾಪ್ರಸಾದ ಅಂತ ಆ ವಿದ್ಯಾರ್ಥಿ ಹೇಳಿದಾಗ, ನೀವು ಒಂದು ಹಿಡಿ ಮಂತ್ರಾಕ್ಷತೆಯನ್ನಾದರೂ ಕೊಡಿ ಗುರುಗಳೇ ಅಂತ ಕೇಳಿದಾಗ ಅವನ ಭಕ್ತಿಗೆ ಅವರು ಮೆಚ್ಚಿ ಒಂದಿಷ್ಟು ಮಂತ್ರಾಕ್ಷತೆಯನ್ನು ಕೊಟ್ಟು ಕಳಿಸ್ತಾರೆ. ಆ ವಿದ್ಯಾರ್ಥಿ ಆ ಮಂತ್ರಾಕ್ಷತೆಯನ್ನೇ ಮಹಾಪ್ರಸಾದ ಅಂತ ತಗೊಂಡು ತನ್ನ ಊರಿನ ಕಡೆಗೆ ಹೊರಡ್ತಾನೆ. ನೋಡಿ, ಆಗೆಲ್ಲ ಈ ರೀತಿ ಒಂದು ಬಸ್ ಫೆಸಿಲಿಟಿ ಆಗಲಿ ವೆಹಿಕಲ್ಸ್ ಫೆಸಿಲಿಟಿ ಇರಲಿಲ್ಲ. ಪಾಪ ಹುಡುಗ ನಡ್ಕೊಂಡು ಹೋಗ್ತಾ ಇರ್ತಾನೆ. ದಾರಿಲಿ ಕತ್ಲಾಗಿದ್ದರಿಂದ ಒಂದು ಮನೆ ಸಿಗುತ್ತೆ. ಮನೆಯ ಒಂದು ಕಟ್ಟೆ ಮೇಲೆ, ಅಂದರೆ ಜಗಲಿ ಅಂತ ಕೂಡ ಹೇಳ್ತೀವಿ, ಅಂತಹ ಜಗಲಿ ಮೇಲೆ ಮನೆ ಮಾಲೀಕರ ಒಂದು ಪರ್ಮಿಷನ್ನ ತಗೊಂಡು ಆ ವಿದ್ಯಾರ್ಥಿ ಅಥವಾ ಆ ಹುಡುಗ ಅಲ್ಲಿ ಮಲ್ಕೋತಾನೆ. ಆ ಹುಡುಗ ಅಲ್ಲಿ ಮಲ್ಕೊಂಡಾಗ ಆ ಮನೆಯ ಓನರ್ ಇರ್ತಾನಲ್ಲ, ಆ ಮನೆಯ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿರ್ತಾಳೆ. ಆಗ ಅವಳ ಡೆಲಿವರಿ ಅತಿ ಹತ್ತಿರದಲ್ಲಿರುತ್ತೆ. ಅಂಥ ಸಂದರ್ಭದಲ್ಲಿ ಮಧ್ಯರಾತ್ರಿ ಆದಾಗ ಒಂದು ಪಿಶಾಚಿ ಅಥವಾ ಬ್ರಹ್ಮರಾಕ್ಷಸ ಅಂತ ಹೇಳ್ತೀವಿ, ಅದು ಮನೆ ಒಳಗೆ ಹೋಗಿ ಆ ಹುಟ್ಟೋ ಇರ್ತಕ್ಕಂಥ, ಅಂದರೆ ತಾಯಿಯ ಗರ್ಭದಲ್ಲಿರ್ತಕ್ಕಂತಹ ಮಗುವನ್ನು ಕೊಂದು ತಿನ್ನಬೇಕು ಅಂತ ಒಳಗೆ ಹೋಗೋಕ್ಕೆ ಪ್ರಯತ್ನ ಪಡುತ್ತೆ. ಆದರೆ ಈ ವಿದ್ಯಾರ್ಥಿ ಅಂದರೆ ಈ ಬಾಲಕ ಅಲ್ಲಿ ಮಲಗಿರ್ತಾನಲ್ಲ ಜಗಲಿ ಮೇಲೆ, ಅವನ ಕೈಯಲ್ಲಿ mantrakshte ಇರುತ್ತೆ. ಆ ಮಂತ್ರಾಕ್ಷತೆಯನ್ನು ದಾಟಿ ಆ ರಾಕ್ಷಸನಿಗೆ, ಬ್ರಹ್ಮ ರಾಕ್ಷಸನಿಗೆ ಒಳಗಡೆ ಹೋಗೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೂ ಅದು ಪ್ರಯತ್ನ ಪಡುತ್ತೆ. ಆದರೆ ಆ ಮಂತ್ರಾಕ್ಷತೆಯಿಂದ ಬೆಂಕಿ ಉದ್ಭವ ಆಗೋದನ್ನು ನೋಡಿ ಅದು ಹೆದರ್ಕೊಂಡ್ಬಿಡುತ್ತೆ, ಯಾವುದು ರಾಕ್ಷಸ. ಸೊ ಅಂಥ ಸಂದರ್ಭದಲ್ಲಿ ಆ ಹುಡುಗನಿಗೆ ಅದು ಕಿರುಚಿ ಹೇಳುತ್ತೆ, ನಿನ್ನ ಕೈಯಲ್ಲಿರೋ ಅಕ್ಷತೆ ಕಾಳನ್ನು ಬಿಸಾಕು, ದೂರಕ್ಕೆ ಎಸಿ ಅಂತ ಹೇಳುತ್ತೆ. ಆ ಹುಡುಗ ಆ ರಾಕ್ಷಸನನ್ನು ನೋಡಿ ಹೆದರ್ಕೊಂಡ್ಬಿಡ್ತಾನೆ. ಹೆದರ್ಕೊಂಡು ಆ ಮಗು ಅಂದರೆ ಆ ಹುಡುಗ ಏನು ಮಾಡ್ತಾನೆ, ಆ ಮಂತ್ರಾಕ್ಷತೆಯನ್ನು ಸೀದಾ ಆ ಪಿಶಾಚಿ ಅಥವಾ ಬ್ರಹ್ಮ ರಾಕ್ಷಸನ ಮೇಲೆ ಎಸ್ದು ಬಿಡ್ತಾನೆ.
ಆ ಅಕ್ಷತೆ ಕಾಳುಗಳು ಅಂದರೆ ಆ ಮಂತ್ರಾಕ್ಷತೆಗಳು, Rayaru ಕೊಟ್ಟಿರ್ತಕ್ಕಂಥ ಮಂತ್ರಾಕ್ಷತೆಗಳು ಆ ಮಗುವಿನ ಅಂದರೆ ಆ ಮಗುವಿನ ಕೈಲಿರ್ತಕ್ಕಂಥ, ಆ ಹುಡುಗನ ಕೈಲಿರ್ತಕ್ಕಂಥ ಮಂತ್ರಾಕ್ಷತೆಗಳು ಸೀದಾ ಹೋಗಿ ಆ ಬ್ರಹ್ಮ ರಾಕ್ಷಸನ ಮೇಲೆ ಬೀಳುತ್ತೆ. ನೋಡಿ, ವಿತಿನ್ ಸೆಕೆಂಡಲ್ಲಿ ಆ ರಾಕ್ಷಸ ಸುಟ್ಟು ಬೂದಿ ಆಗಿಬಿಡುತ್ತೆ. ಆಗ ಅದು ಸುಟ್ಟು ಬೂದಿಯಾಗುವಾಗ ಕಿರ್ಚ್ಕೊಂಡು ಸತ್ತೋಗುತ್ತಲ್ಲ, ಆ ಗಲಾಟೆಗೆ ಮನೆಯಲ್ಲಿ ಇರ್ತಕ್ಕಂಥವರೆಲ್ಲ ಹೊರಗೆ ಬರ್ತಾರೆ. ಅಲ್ಲಿ ರಾಕ್ಷಸ ಸುಟ್ಟು ಬೂದಿಯಾಗಿದ್ದಾನೆ. ಆಗ ಎಲ್ರಿಗೂ ಒಂದು ರೀತಿ ಸಂತೋಷ ಆಗುತ್ತೆ. ಈ ವಿದ್ಯಾರ್ಥಿ ತಂದಿರ್ತಕ್ಕಂಥ, ಈ ಹುಡುಗ ತಂದಿರ್ತಕ್ಕಂಥ ಮಂತ್ರಾಕ್ಷತೆಯಿಂದ ಇವತ್ತು ನನ್ನ ಮಗುವಿನ ಒಂದು ಪ್ರಾಣ ಉಳಿತು ಅಂತ ಅವ್ರಿಗೆ ಅನಿಸುತ್ತೆ. ಅಷ್ಟರಲ್ಲೇ ಆ ತಾಯಿಯ ಡೆಲಿವರಿ ಕೂಡ ಆಗುತ್ತೆ. ಆಗ ಎಲ್ಲರೂ ತುಂಬ ಸಂತೋಷದಿಂದ ರಾಯರನ್ನ ನೆನೆಸ್ಕೊಂಡು ಅವರಿಗೆ ನಮಸ್ಕಾರ ಮಾಡ್ತಾರೆ. ಹೀಗೆ ಒಂದು ಮಂತ್ರಾಕ್ಷತೆಯ ಪ್ರಭಾವ, ಒಂದು ಮಹಿಮೆ ಎಷ್ಟು ಇದೆ ಅಂದರೆ, ನಾವು ದೇವಸ್ಥಾನಕ್ಕೆ ಹೋದಾಗ ಆ ಮಂತ್ರಾಕ್ಷತೆಗಳನ್ನು ತಲೆ ಮೇಲೆ ಹಾಕ್ಕೋತೀವಿ. ಒಂದಿಷ್ಟು ಅಕ್ಷತೆಗಳನ್ನು ಅಂದರೆ ಮಂತ್ರಾಕ್ಷತೆಗಳನ್ನು ತಂದು ಮನೆಯಲ್ಲಿ ಬಾಗಿಲ ಮೇಲಾದರೂ ಕಟ್ಟಬೇಕು, ಇಲ್ಲ ಅಂದರೆ ನಾವು ಹಣವನ್ನು ಇಡ್ತಕ್ಕಂತಹ ಸ್ಥಳದಲ್ಲಿ ಕೂಡ ಮಂತ್ರಾಕ್ಷತೆಯನ್ನು ಇಡಬೇಕು ಅಂತ ಹಿರಿಯರು ಹೇಳ್ತಾರೆ. ಹೀಗೆ ರಾಯರ ಒಂದು ಮಂತ್ರಾಕ್ಷತೆಗೆ ತುಂಬ ಶಕ್ತಿ ಇದೆ ಅನ್ನೋದನ್ನು ನಾವು ಈ ಕಥೆಯಿಂದ ತಿಳ್ಕೊಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಮತ್ತೆ ಮುಂದಿನ ಕೆಲವು ವಿಚಾರಗಳೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ.